ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಂದರೆ, ನೀವು ಆನ್ಲೈನಲ್ಲಿ ಅಂದರೆ ಕಾವೇರಿ ಆನ್ಲೈನ್ ಸರ್ವಿಸ್ ಪೋರ್ಟಲ್ನಲ್ಲಿ 15 ವರ್ಷದ ECಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನೀವು ನಿಮ್ಮ ಗೂಗಲ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರ್ನಲ್ಲಿ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಟೈಪ್ ಮಾಡಿದ್ರೆ ಈ ಥರ Kaveri online service department of stamp and registration government of Karnataka ಅಂತ ಪೇಜು ಓಪನ್ ಆಗುತ್ತೆ. ನೀವು ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ರಿಜಿಸ್ಟರ್ಡು ಮತ್ತು ಲಾಗಿನ್ ಅಂತ. ನಾನು ಆಲ್ರೆಡಿ ರಿಜಿಸ್ಟರ್ಡ್ ಮಾಡ್ಕೊಂಡಿರೋದ್ರಿಂದ ಲಾಗಿನ್ ಮಾಡ್ಕೊತಾಯಿದ್ದೀನಿ. ಇಲ್ಲಿ ನಿಮ್ಮ ಜಿಮೇಲು ಮತ್ತು ಪಾಸ್ವರ್ಡ್ನ ಹಾಕಿ ಕೆಳಗೆ ಕಾಣ್ತಿರೋ ಕ್ಯಾಪ್ಚನ ಫಿಲ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ, ನೀವು ರಿಜಿಸ್ಟರ್ ಆಗಬೇಕಾದ್ರೆ ಕೊಟ್ಟಿರ್ತೀರಲ್ಲ ಫೋನ್ ನಂಬರು, ಅದಕ್ಕೆ ಒಂದು OTP ಬರುತ್ತೆ. ಆ OTPನ ಹಾಕಿ ಲಾಗಿನ್ ಅಂತ ಮಾಡಿದ್ರೆ ನೋಡಿ, ಇದು ಒಳಗಡೆಗೆ ಎಂಟ್ರಿ ಆದ್ವಿ ನಾವು. ಇದು ಕಾವೇರಿ ಆನ್ಲೈನ್ ಸರ್ವಿಸ್ನ ಮೇನ್ ಹೋಮ್ ಪೇಜ್ ಇದು. ಇಲ್ಲಿ ನೀವು ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅನ್ನೋದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ಆಪ್ಷನ್ಗಳು ನಿಮಗೆ ಓಪನ್ ಆಗುತ್ತೆ. ಅದರಲ್ಲಿ ನೀವು EC ತೆಗಿಬೇಕು ಅಂದರೆ ಈ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟ್ ಅಂತ ಹಿಂಗೆ ಬರುತ್ತೆ ಆಪ್ಷನ್ನು, ಕಂಟಿನ್ಯೂ ಅಂತ ಕೊಡಿ. ಅಲ್ಲಿ ಆಫ್ಟರ್ 1/1/2004 ಮತ್ತು ಬಿಫೋರ್ 1/1/2004 ಅಂತ ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ನಾವು 15 ವರ್ಷದ EC ಆಗ್ತಾ ಇರೋದ್ರಿಂದ 1/1/2004ಗೆ ಕ್ಲಿಕ್ ಮಾಡ್ದೋ. ನಂತರ ನೆಕ್ಸ್ಟ್ ಪೇಜಲ್ಲಿ ಬಂದು ಈ ಥರ ನೀವು ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ತಾಲೂಕು, ನಿಮ್ಮ ಹೋಬಳಿ, ನಂತರ ನಿಮ್ಮ ವಿಲೇಜು ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ನಾನು ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಈ ಥರ ಪ್ರಾಪರ್ಟಿ ಟೈಪಲ್ಲಿ ಮೂರು ಟೈಪ್ ಬರುತ್ತೆ, ಅಗ್ರಿಕಲ್ಚರಲ್, ನಾನ್ ಅಗ್ರಿಕಲ್ಚರಲ್ ಮತ್ತು ಯೂಸು ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಅಂತ. ನೀವು ಮ್ಯಾಪ್ ಮುಖಾಂತರ ಬೇಕಾದ್ರೆ EC ತಗೋಬೋದು. ನಾನು ಅಗ್ರಿಕಲ್ಚರಲ್ ಆಗಿರೋದ್ರಿಂದ ನಾನು ಮಾಮೂಲಿ ಸರ್ವೆ ನಂಬರ್ ಮುಖಾಂತರ ತೊಗೋತಾ ಇದ್ದೀನಿ. ಅಲ್ಲಿ ನೀವು ಸರ್ವೆ ನಂಬರನ್ನು ಟೈಪ್ ಮಾಡಿ ಮತ್ತು ಆ್ಯಡ್ ಅಂತ ಆ್ಯಡ್ ಮೋರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇನ್ನೊಂದು ಸರ್ವೆ ನಂಬರ್ ಆ್ಯಡ್ ಆಗುತ್ತೆ. ಈ ಥರ ನೀವು ಎಷ್ಟು ಸರ್ವೆ ನಂಬರ್ ಇದೆ ಎಲ್ಲನೂ ಅಲ್ಲಿಗೆ ಸೇರಿಸ್ಬೋದು. ನಂತರ ಬೌಂಡ್ರಿ ಡೀಟೇಲ್ಸ್ನ ಹಾಕಬೇಕಾಗ್ತದೆ. ಈಗ ನಾನು ಒಂದು ಎಕ್ಸಾಂಪಲ್ ಹಾಕ್ತೀನಿ ನೋಡಿ. ಈಸ್ಟು ಯಾರಿದ್ದಾರೆ, ವೆಸ್ಟು ಯಾರಿದ್ದಾರೆ, ಮತ್ತು ನಾರ್ತು, ಉತ್ತರ, ದಕ್ಷಿಣ, ಅಂದರೆ ನಿಮ್ಮ ಜಮೀನಿನ ಸುತ್ತಮುತ್ತಲೂ ಯಾರಿರ್ತಾರೆ ಈ ಥರ ವಾರಸುದಾರರು, ಅವ್ರನ್ನ ಹಾಕಬೇಕು. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪ್ರಾಪರ್ಟಿ ಓನರ್ ನೇಮ್ನ ಹಾಕಿ. ನಂತರ ನೆಕ್ಸ್ಟ್ ಬಂದರೆ ನಿಮ್ಮ ಮೆಜರ್ಮೆಂಟ್ ಯೂನಿಟ್ ಅಂದರೆ ನಿಮ್ಮದು ಜಮೀನು ಎಷ್ಟು ಎಕರೆ ಇದೆ ಅಂತ ಕೇಳುತ್ತೆ. ಅಲ್ಲಿ ನಾನು ಈಗ ಎಷ್ಟು ಎಕರೆ ಇದೆ ಅದು ಹಾಕ್ತಾಯಿದ್ದೀನಿ. 2 ಎಕರೆ 14 ಕುಂಟೆ ಇದೆ. ನಂತರ period of EC search ಅಂತ ಬರುತ್ತೆ. ನಮ್ಗೆ 15 ವರ್ಷ ಆಗಿರೋದ್ರಿಂದ ನಾನು 2009ರಿಂದ ತಗೋತೀನಿ. ಏಪ್ರಿಲ್ 1ರಿಂದ 2009ರಿಂದ ಹಿಡಿದು ಟುಡೇ ಡೇಟು ಅಂದರೆ ಸ್ಟಿಲ್ ಡೇಟ್ ಗಂಟ ತೊಗೋತೀನಿ. 21/3/2024, 15 ಇಯರ್ಸ್ ಆಗ್ತು. ಸರ್ಚ್ ಅಂತ ಕೊಟ್ಟರೆ ನೋಡಿ, ನಿಮ್ಮ EC search ಆಗಿ ಈ ಥರ ಶೋ ಆಗುತ್ತೆ. ಎಲ್ಲ ಕರೆಕ್ಟಾಗಿದೆ ಅಂತ ಒಂದು ಸರಿ ನೋಡಿಕೊಂಡು ಕೆಳಗಡೆ 3 ಟಿಕ್ ಬಾಕ್ಸ್ ಇದೆ. ಆ ಟಿಕ್ ಬಾಕ್ಸಲ್ಲಿ ನೀವು ಎರಡನ್ನು ಕ್ಲಿಕ್ ಮಾಡಬೇಕಾಗ್ತದೆ. ಅವೆರಡನ್ನ ಕೇರ್ಫುಲ್ಲಾಗಿ ಓದ್ಕೊಂಡು ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಕೊಡಿ. ಪ್ರೊಸೀಡ್ ಅಂತ ಕೊಟ್ಟಾದಮೇಲೆ ನಿಮ್ಮದು ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ಅಲ್ಲಿ ನೀವು ಪೇಮೆಂಟ್ನ ಮಾಡಬೇಕಾಗತ್ತೆ 190 ರೂಪಾಯಿ. ನೀವು ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ್ರೆ ಪೇಮೆಂಟ್ ಇನ್ಸ್ಟ್ರಕ್ಷನ್ ಓಪನ್ ಆಗುತ್ತೆ. ಅದನ್ನು ಒಂದ್ಸರಿ ನೀಟಾಗಿ ರೀಡ್ ಮಾಡ್ಕೊಳ್ಳಿ. ರೀಡ್ ಮಾಡಿಕೊಂಡು ಕಂಟಿನ್ಯೂ ಅಂತ ಕೊಡಿ. ಕಂಟಿನ್ಯೂ ಅಂತ ಕೊಟ್ಟರೆ ನಿಮ್ಮದು ನೋಡಿ ಇಲ್ಲಿ ಪೇಮೆಂಟ್ ಗೇಟ್ವೇಗೆ ಕನೆಕ್ಟ್ ಆಗುತ್ತೆ. ಅಲ್ಲಿ ನೀವು ನೆಟ್ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಈಜಿ ಮೆಥಡು. ಅಲ್ಲಿ SBI E pay ಅಂತ ಇದೆ, SBIದು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಪಕ್ಕದಲ್ಲಿ ಕಾಣ್ತಿರೋ ಕ್ಯಾಪ್ಚಾನ ಫಿಲ್ ಮಾಡಿ. ಇಲ್ಲಿ ಲೆಫ್ಟ್ ಸೈಡ್ ಎರಡು ಟಿಕ್ ಬಾಕ್ಸ್ ಇದೆ, ಎರಡನ್ನು ಟಿಕ್ ಮಾಡಿ ಸಲ್ಲಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನೋಡಿ ಇನ್ನೊಂದು ನೆಕ್ಸ್ಟ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನೀವು ಯಾವ ಟೈಪಲ್ಲಿ ಇದು ಮಾಡ್ತೀರಾ ಅಂತ ಕೇಳುತ್ತೆ. ಡೆಬಿಟ್ ಕಾರ್ಡ್ ಮಾಡ್ತೀರಾ, ಇಂಟರ್ನೆಟ್ ಮಾಡ್ತೀರಾ, UPI ಮಾಡ್ತೀರಾ ಅಂತ. ನಾನು UPI select ಮಾಡ್ಕೋತೀನಿ. UPIಲಿ 2 ಟೈಪ್ಸ್ ಬರುತ್ತೆ, QR ಕೋಡು ಮತ್ತು UPI ID ಅಂತ. ನಾನು QR ಕೋಡ್ನ ಸೆಲೆಕ್ಟ್ ಮಾಡಿಕೊಂಡು ಪ್ರೊಸೀಡ್ ಅಂತ ಕೊಡ್ತಾಯಿದ್ದೀನಿ. ಅದು ಈಸಿ ಮೆಥಡ್ ಇದು. ನೋಡಿ, ಈ ಥರ ಬಾರ್ ಕೋಡು ಶೋ ಆಗುತ್ತೆ. ಈ ಬಾರ್ ಕೋಡು ಶೋ ಆದಾಗ ನೀವು ನಿಮ್ಮ ಫೋನ್ನ ಓಪನ್ ಮಾಡಿಕೊಂಡು ಅಲ್ಲಿ ಫೋನ್ಪೇ, ಗೂಗಲ್ ಪೇ ಸ್ಕ್ಯಾನರಿಂದ ಈ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಮದು ಆಟೋಮೆಟಿಕ್ಕಾಗಿ ಅಮೌಂಟು ಪೇ ಆಗುತ್ತೆ. ಪೇ ಆದ ನಂತರ ನೆಕ್ಸ್ಟು ಹೋಮ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ರೀಡೈರೆಕ್ಟ್ ಆದ ನಂತರ ಈ ಥರ ನೀವು ಈಗ ಹಾಕ್ತಿರೋ ಅರ್ಜಿದ ಸ್ಥಿತಿ ಈ ಥರ ಕಾಣ್ತಿರ್ತದೆ. Make payment, delete application, verify challan ಅಂತ. ಈಗ ನಾವು ವೆರಿಫೈ ಚಲನ್ ಅಂತ ಮಾಡೋಣ. ನೋಡಿ, ನೀವು ಅಮೌಂಟ್ ಕಟ್ಟಿರೋ ಅಂಥದ್ದು ಇಲ್ಲಿ ವೆರಿಫೈ ಆಗುತ್ತೆ. ಅದನ್ನು ಪ್ರಿಂಟ್ ಬೇಕಾದ್ರೂ ಇಟ್ಕೋಬೋದು. ನೋಡಿ, ಇಲ್ಲಿ payment received to payment gateway, payment gateway ಮುಖಾಂತರ ನಿಮ್ಮ ಹಣ ಸ್ವೀಕರಿಸಲಾಗಿದೆ ಅಂತ ಬರ್ತಾಯಿದೆ. ನಾನು ಇದನ್ನು ಪ್ರಿಂಟ್ ಎತ್ಕೋತಾ ಇದ್ದೀನಿ. ಇದನ್ನು ಪ್ರಿಂಟ್ ಎತ್ಕೊಂಡು ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ, ಫ್ಯೂಚರಲ್ಲಿ ಬೇಕಾಗುತ್ತೆ ಇದು. ನಂತರ ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಓಪನ್ ಆಗುತ್ತೆ. ಈ ಸಿಗ್ನೇಚರ್ ಮಾಡಿ ಅಂತ ನೀವು ಈ ಸೈನ್ ಮಾಡಬೇಕಾಗ್ತದೆ. ಈ ಸೈನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೊಂದು ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆಗೆ ಬಂತು ಅಂದರೆ ನೋಡಿ ಇಲ್ಲಿ ಸೆಂಡ್ ಫಾರ್ ಇ ಸಿಗ್ನೇಚರ್ ಅಂತ ಕಾಣ್ತಾ ಇದೆ. ನೋಡಿ, ಈ ಸಿಗ್ನೇಚರ್ ಫಾರಮ್ 22 ಅಂತ, ಅದಕ್ಕೆ ಈ ಸಿಗ್ನೇಚರ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ್ರೆ ನೋಡಿ ನಿಮ್ಗೆ ಈ ಸಿಗ್ನೇಚರ್ ಮಾಡೋಕ್ಕೆ ನೆಕ್ಸ್ಟ್ ಪೇಜ್ಗೆ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಬೇಕು. ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಅದನ್ನು OTPನ ಹಾಕಬೇಕು ನೀವು. ಇದು ಯಾರು ಕಾವೇರಿ ಆನ್ಲೈನ್ ಸರ್ವಿಸ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೋ ಅವ್ರದ್ದು ಆಧಾರ್ ಕಾರ್ಡನ್ನ ಹಾಕಿ. ಹಾಕಿದ ನಂತರ ನೋಡಿ, ನಿಮ್ಮದು OTP ಎಲ್ಲ ಹಾಕಿ ಎಲ್ಲ ಸಬ್ಮಿಟ್ ಆದಮೇಲೆ ಈ ಥರ ನೆಕ್ಸ್ಟು ನೀವು eKYC ಮಾಡಿರೋ ಫಾರಮ್ಮು ಓಪನ್ ಆಗುತ್ತೆ. ಇದನ್ನು ಸ್ಕ್ರೋಲ್ ಮಾಡಿ ಕೆಳಗಡೆ ಬಂದರೆ ನೀವು ಇಲ್ಲಿ ಸಬ್ಮಿಟ್ ಅಂತ ಒಂದು ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಸಕಲ ID generate ಆಗಿರೋದು ಕಾಣುತ್ತೆ ಇಲ್ಲಿ. ಅದು ಫ್ಯೂಚರಲ್ಲಿ ನಿಮಗೆ ಬೇಕಾಗುತ್ತೆ. ನೋಡಿ, ಎಲ್ಲ ಆದ ನಂತರ ವೆವ್ ಫಾರಮ್ 22 ಅಂತ ಇನ್ನೂ ಇದು ವೆರಿಫೈಡ್ ಆಗಿ ನಿಮ್ಮದು ಕಾಪಿ ಇನ್ನೂ ಸಿಗಲ್ಲ, ಇವಾಗ ಅಪ್ಲೈ ಮಾಡಿರೋದ್ರಿಂದ ಈ ಥರ ಶೋ ಆಗುತ್ತೆ. ಆಲ್ರೆಡಿ ಹಾಕಿ ಅಪ್ರೂವಲ್ ಆಗಿ ಬಂದಿರೋವಂಥದ್ದು ಡೌನ್ಲೋಡು ಈ ಸಿಗ್ನೇಚರ್ EC ಅಂತ ಬರುತ್ತೆ ನೋಡಿ, ಸಿಗ್ನೇಚರ್ ಆಗಿರೋ ECಗಳಿವು ನಾನು ಬಾಕ್ಸಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನಂತರ ನೀವು ಲೆಫ್ಟ್ ಸೈಡ್ಗೆ ಬಂತು ಅಂದರೆ EC application numbers ಕಾಣುತ್ತೆ ಇಲ್ಲಿ ನೋಡ್ಬೋದು ನೀವು. ಮತ್ತು ಯಾವ ಡೇಟಲ್ಲಿ ಹಾಕಿದ್ದೀರಿ ಅದು ಕೂಡ ಬರುತ್ತೆ. ಇದು ಒಂದು 1 or 2 ಡೇಸಲ್ಲಿ ನಿಮಗೆ ಈ ಸಿಗ್ನೇಚರ್ ಆಗಿ ನಿಮಗೆ ಡೌನ್ಲೋಡ್ ಲಿಸ್ಟ್ ಬಂದು ಕೂತ್ಕೊಳ್ಳುತ್ತೆ. ಆಗ ನೀವು ಡೌನ್ಲೋಡ್ ಮಾಡಿ ಕಸ್ಟಮರ್ಗೆ ಕೊಡ್ಬೋದು. ಇದಿಷ್ಟು ಸ್ನೇಹಿತರ ಮಾಹಿತಿ. ಆನ್ಲೈನಲ್ಲಿ ಸುಲಭವಾಗಿ EC ತೊಗೊಳ್ಳೋದು ಈ ರೀತಿ ಇರುತ್ತೆ. ದಯವಿಟ್ಟು ನಮ್ಮ ಚಾನಲ್.